ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಕೂಡ the cusp people YouTube ಚಾನಲ್ಗೆ ಸ್ವಾಗತ, ಶುಭ ಸ್ವಾಗತ. ಈ ದಿನ ನಾನು ಸಿಂಹಲಗ್ನದವರಿಗೆ 8ನೇ ಮನೆಯಲ್ಲಿ ಶನಿ ಯಾವ ತರ ಒಂದು ಫಲ ಕೊಡುತ್ತೆ ಅಂತ. ಸೊ ಇಲ್ಲಿ ಸಿಂಹಲಗ್ನ ಅಂತ ತಗೊಂಡಾಗ ಶನಿ ಈ ಒಂದು ಲಗ್ನಕ್ಕೆ 6ನೇ ಮನೆ ಅಧಿಪತಿ. ಅಂದ್ರೆ 6ನೇ ಮನೆ ಅಂದ್ರೆ ರೋಗ, ಋಣ, ಸಾಲ, ಡೆಪ್ಟ್ ಅಂತ ಕರಿತೀವಿ. ಅಂದ್ರೆ ಇಲ್ಲಿ ಸಾಲ ಅಂದ್ರೆ ಸಾಲನೇ ಮಾಡ್ಬೇಕು ಅಂತೇನಿಲ್ಲ, ಋಣ ಈಗ ಯಾರ್ದೋ ಅಂಡ್ರಲ್ಲಿ ವರ್ಕ್ ಮಾಡ್ತಾ ಇರ್ತೀವಿ, ಆ ತರ ಒಂದು ಋಣ. ಯಾವ್ದು ಹೇಗೆ ಅಂದ್ರೆ ಈಗ ಮಂತ್ಲಿ ಪೇ ಚೆಕ್ ಬರುತ್ತೆ. ನಾನು ಒಂದು ಜಾಬ್ ಮಾಡ್ತಾ ಇದೀನಿ, ಆ ಜಾಬ್ ಮಾಡ್ತಾ ಇದೀನಿ, ಜಾಬ್ ಇಂದ ನನಗೆ ಮಂತ್ಲಿ ಸ್ಯಾಲರಿ ಬರುತ್ತೆ, ಮಂತ್ಲಿ ಪೇ ಚೆಕ್ ಬರುತ್ತೆ, ಅದೊಂಥರ ಋಣನೇ ಜಾಬ್. ಅದು 6ನೇ ಮನೆ ಅಧಿಪತಿ ಶನಿ ಆಗುತ್ತೆ ಸಿಂಹ ಲಗ್ನದವರಿಗೆ. ಇನ್ನ 7ನೇ ಮನೆ ಅಂದ್ರೆ ಪಬ್ಲಿಕ್ ಮನೆ. ಅದು 7 ಅಂದ್ರೆ ಪಬ್ಲಿಕ್, 7 ಅಂದ್ರೆ ಬರೀ ಹೆಂಡತಿ ಅಷ್ಟೇ ಅಲ್ಲ, 7 ಅಂದ್ರೆ ಆಪೋಸಿಟ್ ಪರ್ಸನ್ ಅಷ್ಟೇ ಅಲ್ಲ, 7 ಅಂದ್ರೆ ಪಬ್ಲಿಕ್ ಇನ್ ಜನರಲ್, ಸಮಾಜ, ಸೊಸೈಟಿ, 7ನೇ ಮನೆ. ಇಲ್ಲಿ 6ನೇ ಮನೆ ಅಧಿಪತಿ ಮತ್ತೆ 7ನೇ ಮನೆ ಅಧಿಪತಿ ಸಿಂಹ ಲಗ್ನದವರಿಗೆ 8ನೇ ನಂಬರ್ ರಾಶಿ ಆಗಿರ್ತಕ್ಕಂಥ ಮೀನ ರಾಶಿನಲ್ಲಿ ಬಂದು ಶನಿ ಪ್ಲೇಸ್ ಆಗ್ತಾ ಇದೆ. ಮೀನ ರಾಶಿ ಅಂದ್ರೆ ಜಲತತ್ವದ ರಾಶಿ, ಎಮೋಷನ್ಸ್ಗಳ ರಾಶಿ, ಇಂಟ್ಯೂಷನಿನ ರಾಶಿ, ಇಂಟ್ಯೂಷನ್. ಸೊ ಇಲ್ಲಿ ಶನಿ ಕೂತಾಗ ಏನಾಗುತ್ತೆ ಅಂದ್ರೆ ಫಸ್ಟ್ ಇದೊಂದು ಒನ್ ಆಫ್ the fantastic ವಿಪರೀತ ರಾಜಯೋಗ. ಸೊ ಇಲ್ಲಿ ಶನಿ ಹೇಗಾಗತ್ತೆ ಅಂದ್ರೆ 8ನೇ ಮನೆ ಅಂದ್ರೆ ಆಬ್ಸ್ಟಿಕಲ್ ಅಂತ ಕರಿತೀವಿ. ಆಬ್ಸ್ಟಿಕಲ್ಗಳು, ಕಷ್ಟಗಳು, ನಷ್ಟಗಳು, ಕೆಟಸ್ಟ್ರಫಿಗಳು. ಇಲ್ಲಿ ಶನಿ ಕೂತಾಗ ಏನಾಗುತ್ತೆ ಅಂದ್ರೆ ಅದು ಹ್ಯಾಪಿ. ಯಾಕಂದ್ರೆ ಶನಿ ಮಹಾರಾಜ ಅಡ್ಡ ಇದು. ಈ ಪಾಪಗ್ರಹಗಳು ಲೈಕ್ ಶನಿ ಕಾರಕನೇ 8ನೇ ಮನೆ, ಶನಿಯ ಕಾರಕನೇ 8ನೇ ಮನೆ, ಶನಿ 8ನೇ ಮನೆ ಕಾರಕ. ಆ ಒಂದು 8ನೇ ಮನೆ ಸಿನಾರಿಯೋ ಶನಿಗೆ ಇಷ್ಟ. ಸೊ ಇಲ್ಲಿ ವಿಪರೀತ ರಾಜಯೋಗ ಕಂಡೀಷನ್ ಅಲ್ಲಿ ಶನಿ ಇಲ್ಲೋ ಕೂತಾಗ ಏನಾಗುತ್ತೆ ಅಂದ್ರೆ ಅದು ಈ ಕಷ್ಟಗಳಿಗೆ, ಅಂದ್ರೆ ಈ ನೆಗೆಟಿವ್ ಸಿಚುವೇಶನ್ಸ್ಗೆ ಶನಿ ಚಾಲೆಂಜ್ ಮಾಡುತ್ತೆ. ಏ ಈ ಕಷ್ಟಗಳೇ, ನಷ್ಟಗಳೇ, ಕೆಟಸ್ಟ್ರೋಫಿಗಳೇ, ನನ್ನ ಪ್ಲೇ ಗ್ರೌಂಡ್ ಅಲ್ಲಿ ನೀವಿರೋದು, ನಿಮ್ ಪ್ಲೇ ಗ್ರೌಂಡ್ ಅಲ್ಲಿ ನಾನಿಲ್ಲ, ಬರ್ರೋ, ಅದು ಎಷ್ಟು ಜನ ಬರ್ತಿರೋ ಬರ್ರೋ, ನಾನು ಎದುರಿಸ್ತೀನಿ. ವಿಪರೀತ ರಾಜಯೋಗ 6ನೇ ಮನೆ ಅಧಿಪತಿ 8ಕ್ಕೆ ಹೋದಾಗ. ಸೊ ಅಲ್ಲಿ ಏನಾಗುತ್ತೆ ಅಂದ್ರೆ ಹೈ ರಿಸ್ಕ್ ಜಾಬ್ ತಗೊಳ್ತಕ್ಕಂಥದ್ದು, ಹೈ ರಿಸ್ಕ್ ಪ್ರೊಫೆಷನ್ ಅಲ್ಲಿ ಇರ್ತಕ್ಕಂಥದ್ದು, ಲೈಕ್ ಮೈನಿಂಗು, ಆಳವಾಗಿ ಹೋಗಿ ಗೊತ್ತೇ ಇಲ್ಲ ಜಾಗ, ಅಲ್ಲಿ ಮುಂದ್ಗಡೆ ನಾನು ಹೆಜ್ಜೆ ಹಾಕ್ತಾ ಇದೀನಿ ಅಂದ್ರೆ ಅಲ್ಲಿ ಎಲ್ಲಿ ಏನ್ ಬಸ್ಟ್ ಆಗತ್ತೋ, ಏನ್ ನನ್ನ ತಲೆ ಮೇಲೆ ಬೀಳುತ್ತೋ, ಏನ್ ಬಂಡೆ ನನ್ನ ತಲೆ ಮೇಲೆ ಬಿದ್ದು ಏನಾಗತ್ತೋ, ನನಗೇನ್ ಇಂಜುರಿ ಆಗುತ್ತೋ, ಈ ತರ ಒಂದು ಸಿಚುವೇಶನ್, ಈ ತರ ಒಂದು ಡೇಂಜರಸ್ ಪ್ಲೇಸ್, ಎಷ್ಟೋ ವಾರ್ಮ್ ಹೀಟ್ ಇರುತ್ತೆ ಟೆಂಪರೇಚರ್, ಯಾಕಂದ್ರೆ ಅಂಡರ್ ಗ್ರೌಂಡ್ 8ನೇ ಮನೆ ಅಲ್ಲಿ ಆ ಒಂದು ಮೈನಿಂಗ್ ಸೆಕ್ಟರ್ ತಗೊಂಡಾಗ ಈ ಒಂದು ಪ್ಲೇಸ್ಮೆಂಟ್ ಇದ್ರೆ ಏನಾಗುತ್ತೆ, ಹೋಗ್ತೀನಿ ನಾನು ಅಲ್ಲಿ ಸ್ಟಡಿ ಮಾಡ್ತೀನಿ, ನನಗೆ ಅನುಭವ ಬೇಕು, ಆ ಥ್ರಿಲ್ ಬೇಕು ನನಗೆ. ಶನಿಗದಿಷ್ಟ. ಒಬ್ಬ ನಾರ್ಮಲ್ ಪೀಪಲ್ ಲೈಕ್ ಬೇರೆ ಎಲ್ಲೋ ಶನಿ ಇರುತ್ತೆ, ಅವ್ರಿಗೆ ಬಿಟ್ರೆ ಏ ಬೇಡಪ್ಪ ನಾನು ರಿಸ್ಕ್ ತಗೊಳಲ್ಲ, ನನ್ನ ಜೀವನ ನನಗೆ ಮುಖ್ಯ. ಬಟ್ ಈ ತರ ಒಂದು ಪ್ಲೇಸ್ಮೆಂಟ್ ಅಲ್ಲಿ ಶನಿ ಕೂತ್ರೆ ಏನಾಗತ್ತೆ, ನೋಡೇ ಬಿಡೋಣ, ಒಂದ್ ಕೈ ನೋಡೇ ಬಿಡೋಣ, ನಾನ್ ಗೆಲ್ತೀನೋ ಅದು ಗೆಲ್ತೀನೋ, ಲೈಕ್ ಈ ತರ ಒಂದು ಬಂಡ ಧೈರ್ಯ ಕೊಡ್ತಕ್ಕಂಥದ್ದು. ಯಾಕೆಂದ್ರೆ ಇಲ್ಲಿ 6ನೇ ಮನೆ ಅಧಿಪತಿ 7ನೇ ಮನೆ ಅಧಿಪತಿ, 6 ಅಂದ್ರೆ ಶತ್ರುಗಳು, 7 ಅಂದ್ರೆ ಅಪೋನೆಂಟ್ಸ್ ಅಂತ ಕರಿತೀವಿ, ಅಪೋಸಿಟ್ ಪೀಪಲ್ ಅಂತ ಕರಿತೀವಿ. ಆ ಅಧಿಪತಿ ಹೋಗಿ 8ರಲ್ಲಿ ಕೂರ್ತಾ ಇದೆ ಅಲ್ಲಿ.
ಅವಾಗ ಏನಾಗುತ್ತೆ ಅಂದ್ರೆ ನೋಡೋಣ, ಒಂದ್ ಕೈ ನೋಡೇ ಬಿಡೋಣ, ಏನಾಗತ್ತೆ ಏನಾಗತ್ತೆ, ಲೈಕ್ ಈ ತರ ಒಂದು ಬಂಡ ಧೈರ್ಯ ಕೊಡ್ತಕ್ಕಂಥದ್ದು. ಲೈಕ್ ಇನ್ನ ಇದು ಇನ್ನೊಂದು ಈ ಡಿಟೆಕ್ಟಿವ್ಸ್ಗಳು, ಪೊಲೀಸ್ ಆಫೀಸರ್ಸ್ಗಳು ಅವ್ರ ಇರ್ತಾರೆ. ಕೆಲವೊಬ್ರು ನೋಡಿ ಹೆದರೋದೇ ಇಲ್ಲ, ಯಾರಿಗೂ ಹೆದರಲ್ಲ, ಸ್ಟ್ರೈಟ್ ಫಾರ್ವರ್ಡ್ ಆಗಿರ್ತಾರೆ. ಎಂತ ಇದಕ್ಕೂ ಅವರು ಜಗಲ್ಲ ಬಗಲ ಕುಗಲ, ಆ ತರ ಒಂದು ಪ್ಲೇಸ್ಮೆಂಟ್ ಇದು ಶನಿ. ನೆಕ್ಸ್ಟ್ ಈ ಒಂದು ಶನಿ ವಿಪರೀತ ರಾಜಯೋಗ ಅಂತ ಹೇಳಿದೆ. ಇಲ್ಲಿ ಇನ್ನೊಂದು ಏನಾಗುತ್ತೆ ಅಂದ್ರೆ ವೀಕ್ಷಕರೇ, ಸಡನ್ ಆಗಿ ಈಗ ಸಾಲದಲ್ಲಿ ಸಿಕ್ಕಿರ್ತಾರೆ, ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಡಿರ್ತಾರೆ. ಇದ್ರದ್ದೇನಾದ್ರೂ ಸಬ್ಲಾಡು ಮತ್ತೆ ನಕ್ಷತ್ರ ಲಾರ್ಡ್ ಚೆನ್ನಾಗಿದ್ಬಿಟ್ಟು ಇದು ದಶಾಭುಕ್ತಿ ಅಂತರ್ಭುಕ್ತಿ ರನ್ ಆದ್ರೆ ಶನಿದು ಅದೇನಾಗುತ್ತೆ ಅಂದ್ರೆ ಸಡನ್ ಆಗಿ ರಿವರ್ಸಲ್ ಆಫ್ ಮಿಸ್ಫಾರ್ಚೂನ್ ಅಂತ ಕರಿತೀವಿ. ಅಂದ್ರೆ 6ನೇ ಮನೆ ಅಂದ್ರೆ ಅದು ಒಂದು ದುಸ್ಥಾನ, 8ನೇ ಮನೆ ಅದು ಒಂದು ದುಸ್ಥಾನ. ಅದ್ರ ಅಧಿಪತಿ 8ಕ್ಕೆ ಹೋದಾಗ ಏನಾಗುತ್ತೆ ಅಂದ್ರೆ ರಿವರ್ಸಲ್ ಆಫ್ ಮಿಸ್ಫಾರ್ಚೂನ್, ದುಸ್ಥಾನದ ಎನರ್ಜಿಯಲ್ಲಿ ಶೇರ್ ಆಗ್ತಾ ಇದೆ. ಅಂದ್ರೆ ಅಲ್ಲಿ ಏನಾಗುತ್ತೆ, ಸಡನ್ ಆಗಿ ಲೋನ್ ರಿಪೇ ಮಾಡ್ತಕ್ಕಂಥದ್ದು, ಸಡನ್ ಆಗಿ ಋಣ ತೀರಿಸ್ತಕ್ಕಂಥದ್ದು, ಒಂದು ರಿಪೇಮೆಂಟ್ ಆಫ್ ಲೋನ್ ಆಗ್ತಕ್ಕಂಥದ್ದು. ಇನ್ನು 6ನೇ ಮನೆ ಅಧಿಪತಿ 8ಕ್ಕೆ ಹೋದಾಗ ಲೈಕ್ ದೀರ್ಘ ಕಾಯಿಲೆಯಿಂದ ಅದೇನಾಗುತ್ತೆ ಅಂದ್ರೆ ವೀಕ್ಷಕರೇ, ಇನ್ನೊಂದು ಈ ಕನ್ಯಾ ಲಗ್ನ ಮತ್ತೆ ಸಿಂಹ ಲಗ್ನ, ಇಲ್ಲಿ ಎರಡು ಲಗ್ನಕ್ಕೂ ಕೂಡ 6ನೇ ಮನೆ ಅಧಿಪತಿ ಶನಿ ಆಗುತ್ತೆ. ಆ ಒಂದು ಶನಿ 8ನೇ ಮನೆ ಅಂದ್ರೇನು ಲಾಂಗ್ ಟರ್ಮ್, ಶನಿ ಕೂಡ ಲಾಂಗ್ ಟರ್ಮ್ ಗ್ರಹ. ಕ್ರೋನಿಕ್ ಇಲ್ನೆಸ್ ಮತ್ತೆ ಕ್ರೋನಿಕ್ ಸಫರಿಂಗ್ಸ್ ಇಂದ ಕೆಲವೊಂದು ಟೈಮ್ ಸಫರ್ ಆಗ್ತಕ್ಕಂಥದ್ದು. ಎಸ್ಪೆಷಲಿ ಈ ಒಂದು ವಿಚಾರವಾಗಿ ಮೆಡಿಕಲ್ ಅಸ್ಟ್ರಾಲಜಿ ಅಂತ ತಗೊಂಡ್ರೆ ಓವರ್ ಆಲ್ ಜಾತಕ ನೋಡ್ಬೇಕಾಗತ್ತೆ ಎಲ್ಲೂ. ಯಾಕಂದ್ರೆ ಒಂದು ಜಾತಕದಲ್ಲಿ 5ನೇ ಮನೆಯಲ್ಲಿ 9ನೇ ಮನೆಯಲ್ಲಿ ಸ್ವಲ್ಪ ಗ್ರಹಗಳು ಕೂತಿದೆ ಅಂದ್ರೆ ಹೆಲ್ತ್ ವೈಸ್ ಅದು ಬ್ಯಾಲೆನ್ಸ್ ಮಾಡುತ್ತೆ, ಬ್ಯಾಲೆನ್ಸ್ ಆಗಿಡುತ್ತೆ ಜಾತಕ. ಈ ತರ ಒಂದು ಪ್ಲೇಸ್ಮೆಂಟ್ ಇದ್ರು ಕೂಡ ಈ ತರ ಒಂದು ಪ್ಲೇಸ್ಮೆಂಟ್ ಇದೆ, 5ನೇ ಮನೆ 9ನೇ ಮನೆ ಮತ್ತೆ 11ನೇ ಮನೆ ಅಲ್ಲಿ ಏನೋ ಗ್ರಹಗಳಿಲ್ಲ ಅಂತ ಹೇಳಿದಾಗ ಒಂದು ಸ್ವಲ್ಪ ಹೆಲ್ತ್ ಕಡೆ ಗಮನ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಈ ಒಂದು ಪ್ಲೇಸ್ಮೆಂಟ್ ಏನಾಗುತ್ತೆ ಅಂದ್ರೆ 6 ಅಂದ್ರೆ ಅದು ರೋಗದ ಮನೆ, 8ನೇ ಮನೆ long term suffering, chronic suffering. ಆಧಿಪತಿ ಇಲ್ಲಿ ಹೋದಾಗ ಏನಾಗುತ್ತೆ ಅಂದ್ರೆ ಸ್ವಲ್ಪ ಕ್ರೋನಿಕ್ ಇಲ್ನೆಸ್ ಕೊಡ್ತಕ್ಕಂಥದ್ದು, ಕ್ರೋನಿಕ್ ಸಫರಿಂಗ್ಸ್ ಕೊಡ್ತಕ್ಕಂಥದ್ದು ಒಂದು ಕಾಂಬಿನೇಷನ್ ಆಗುತ್ತೆ ಇಲ್ಲಿ. ಮತ್ತೆ ಈ ಒಂದು ಶನಿ, ಈ ಒಂದು ಪ್ಲೇಸ್ಮೆಂಟ್ ಅಲ್ಲಿ ಶನಿ ಒಂದ್ ಸ್ವಲ್ಪ 6ನೇ ಮನೆ ಅಧಿಪತಿ 7ನೇ ಮನೆ ಅಧಿಪತಿ 6 7 8 ಕಾಂಬಿನೇಷನ್ ಬರ್ತಾ ಇದೆ ಇಲ್ಲಿ. 6, 7, 8 ಶತ್ರುಗಳನ್ನ ಮಾಡ್ಕೊಳ್ತಕ್ಕಂಥದ್ದು ಸ್ವಲ್ಪ, ಅಂದ್ರೆ ಮಖದ ಮೇಲೆ ಹೊಡೆದಂಗ್ ಮಾತಾಡ್ತಕ್ಕಂಥದ್ದು, ಅದರಿಂದ ಸ್ವಲ್ಪ ಶತ್ರುಗಳು ಹುಟ್ಕೊಳ್ತಕ್ಕಂಥದ್ದು, ಈ ತರ ಒಂದು ಟೆಂಡೆನ್ಸೀಸ್ ಕೊಟ್ಬಿಡುತ್ತೆ, ತುಂಬಾ ಅಗ್ರೆಸಿವ್ ಟೆಂಡೆನ್ಸೀಸ್ ಕೊಟ್ಬಿಡುತ್ತೆ ಇದು. ಇನ್ ಟರ್ಮ್ಸ್ ಆಫ್ ಮ್ಯಾರೇಜ್ ಅಂತ ಬಂದಾಗ ಒಂದ್ ಸ್ವಲ್ಪ ಏನಾದ್ರೂ ಸಬ್ಲಾಡು ನಕ್ಷತ್ರ ಲಾಡು ಚೆನ್ನಾಗಿದ್ರೆ that's okay fine, ಆ ಒಂದು ಎನರ್ಜಿ ಮ್ಯಾಚ್ ಆಗುತ್ತೆ, ಆಪೋಸಿಟ್ ಪರ್ಸನ್ ಇಂದ ಗೇನ್ಸ್ ಬರಕ್ ಸ್ಟಾರ್ಟ್ ಆಗುತ್ತೆ ಅವರಿಗೆ. ಇದೇನಾದ್ರೂ ಸಬ್ಲಾಡು ನಕ್ಷತ್ರ ಲಾಡು ಡ್ಯಾಮೇಜ್ ಆಗಿತ್ತು ಅಂದ್ರೆ ಅಲ್ಲೂ ಒಂದ್ ಸ್ವಲ್ಪ ಕಿರಿಕಿರಿ, ಸಪರೇಷನ್, ಜಗಳ, ಬೈಗುಳ. ನೆಕ್ಸ್ಟ್ ಮತ್ತೆ ಇಲ್ಲಿ 6ನೇ ಮನೆ ಅಧಿಪತಿ ಲೇಬರ್ಸ್ ಅಂತ ಕರಿತೀವಿ, ಆಧಿಪತಿ ಇಲ್ಲಿ 8ಕ್ಕೆ ಹೋಗ್ತಾ ಇದೆ. ಸೊ ಇಲ್ಲೇನಾಗುತ್ತೆ ಅಂದ್ರೆ ಸ್ವಲ್ಪ ಅವ್ರ ಅಂಡರ್ಲಿ ಯಾರ ಇವ್ರೇನಾರ ಬಾಸ್ ಆಗಿದ್ದು ಇವ್ರ ಅಂಡರ್ಲಿ ಯಾರ ವರ್ಕ್ ಮಾಡ್ತಾ ಇದ್ರು ಅಂದ್ರೆ, ಯಾಕಂದ್ರೆ 6ನೇ ಮನೆ ಅಂದ್ರೆ ಸರ್ವೆಂಟ್ ಅಂತ ಕರಿತೀವಿ, 6ನೇ ಮನೆ ಸರ್ವಿಸ್, 6ನೇ ಮನೆ ಸರ್ವೆಂಟ್ ಆಸ್ ವೆಲ್. ಇಲ್ಲಿ ಏನಾಗುತ್ತೆ ಅಂದ್ರೆ ನಮ್ಮ ಅಂಡರ್ಲಿ ವರ್ಕ್ ಮಾಡ್ತಕ್ಕಂಥ ಸರ್ವೆಂಟ್ಸ್ ಗಳೇ ಸ್ವಲ್ಪ ನಮ್ಮ ವಿರುದ್ಧ ನಡ್ಕೊಳ್ತಕ್ಕಂಥದ್ದು, ಅಂದ್ರೆ ನಾವ್ ಹೇಳಿರ್ತಕ್ಕಂಥ ಮಾತನ್ನ ಅವರು ಪಾಲಿಸದೆ ಇಲ್ದಕ್ಕಂಥದ್ದು ಈ ಒಂದು ಕಾಂಬಿನೇಷನ್.
ನಮ್ಮ ವಿರುದ್ಧ ಹೋಗ್ತಕ್ಕಂಥದ್ದು, ನಮಗೆ ಅಪೋಸ್ ಮಾಡ್ತಕ್ಕಂಥದ್ದು. ಈ ಒಂದು ಎಸ್ಪೆಷಲಿ ಈ ತರ ಒಂದು ಪ್ಲೇಸ್ಮೆಂಟ್ ಇದ್ದಾಗ ಅವರಿಗೆ ಅಪೋಸ್ ಮಾಡ್ತಕ್ಕಂಥದ್ದು, ಅವ್ರ ವಿರುದ್ಧ ಹೋಗ್ತಕ್ಕಂಥದ್ದು, ಇವರೇನಾದ್ರೂ ಬಹಳ ಇನ್ನೋಸೆಂಟ್ ಆಗಿದ್ರು ಅಂದ್ರೆ ಇವರಿಗೆ ಕೆಲಸ ಹಾಕ್ಸಕ್ಕಂಥದ್ದು, ಇವರಿಗೆ ಬೈತಕ್ಕಂಥದ್ದು, ಲೈಕ್ ಅಂದ್ರೆ ಲೇಬರ್ ಕ್ಲಾಸ್ ಪೀಪಲ್ ಇಂದ ಒಂದ್ ಸ್ವಲ್ಪ ಹರಾಜ್ ಆಗ್ತಕ್ಕಂಥದ್ದು, ಈ ಒಂದು ಅಲೈನ್ಮೆಂಟ್ ಇಂಡಿಕೇಟ್ ಮಾಡುತ್ತದೆ. ನೆಕ್ಸ್ಟ್ ಇಲ್ಲಿ ಇನ್ನೊಂದು ಆರನೇ ಮನೆ ಅಧಿಪತಿ 8ಕ್ಕೆ ಹೋದಾಗ ಇನ್ ಟರ್ಮ್ಸ್ ಆಫ್ ಮ್ಯಾರೇಜ್ ಸ್ವಲ್ಪ ಸಪರೇಷನ್, ಕಿರಿಕಿರಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ತರ್ತಕ್ಕಂಥದ್ದು, ಎಸ್ಪೆಷಲಿ ಸಬ್ಲಾರ್ಡ್ ನಕ್ಷತ್ರ ಲಾರ್ಡ್ ಡ್ಯಾಮೇಜ್ ಏನಾರ ಆಗಿದ್ರೆ. ಮತ್ತೆ ಇದನ್ನ ಲಿಟಿಗೇಷನ್ ಅಂತ ತಗೊಂಡಾಗ ವಿಪರೀತ ರಾಜಯೋಗ ಅಂತ ಹೇಳಿದೆ, ಸಡನ್ ಆಗಿ ಸೀಕ್ರೆಟ್ ಆಗಿ ಹುಡುಕ್ತಕ್ಕಂಥದ್ದು, ಅವನೇನ್ ಮಾಡ್ತಾ ಇದ್ದಾನೆ, ಅವನ ಆಕ್ಟಿವಿಟೀಸ್ ಏನು, ಇವನ ಆಕ್ಟಿವಿಟೀಸ್ ಏನು, ಎಲ್ಲ ಸೀಕ್ರೆಟ್ ಆಗಿ ಅಬ್ಸರ್ವ್ ಮಾಡ್ತಕ್ಕಂಥದ್ದು. ಅದೆಲ್ಲ ಅಬ್ಸರ್ವ್ ಮಾಡಿ ಇದನ್ನೆಲ್ಲ ಕಲೆಕ್ಟ್ ಮಾಡಿ ಅವನನ್ನು ಹೆಂಗ್ ನಾನು ಟ್ಯಾಕಲ್ ಮಾಡಬೇಕು, ಈ ತರ ಒಂದು ಐಡಿಯಾ ಕೊಟ್ಬಿಟ್ಟು ಅವ್ರನ್ನ ಟ್ಯಾಕಲ್ ಮಾಡ್ತಕ್ಕಂಥದ್ದು. ಈ ಒಂದು ಪ್ಲೇಸ್ಮೆಂಟ್ ಆರನೇ ಮನೆ ಅಧಿಪತಿ 8ಕ್ಕೆ ಹೋದಾಗ ಈ ತರ ಶತ್ರುಗಳನ್ನ ಟ್ಯಾಕಲ್ ಮಾಡಿ ವಿಪರೀತ ರಾಜಯೋಗ ಸಾಧಿಸ್ತಕ್ಕಂಥದ್ದು, ಅಂದ್ರೆ ಜಯ ಸಾಧಿಸ್ತಕ್ಕಂಥದ್ದು. ಈ ಒಂದು ವಿಚಾರವಾಗಿ 10th ಮತ್ತೆ 10th ಅಂತೀನಿ ಸಾರಿ, ಅದರ ಸಬ್ಲಾರ್ಡ್ ಮತ್ತೆ ನಕ್ಷತ್ರ ಲಾರ್ಡಿನ ಒಂದು ಪ್ಲೇಸ್ಮೆಂಟ್ ತುಂಬಾ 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 ಇಂಪಾರ್ಟೆಂಟ್ ಆಗುತ್ತೆ. ಇನ್ನು next in terms of job ಅಂತ ತಗೊಂಡಾಗ ಇಲ್ಲಿ ಆರನೇ ಮನೆ ಅಧಿಪತಿ 8ಕ್ಕೆ ಹೋಗ್ತಾ ಇದೆ, ರಿಸ್ಕಿಯೆಸ್ಟ್ ಜಾಬ್ ತಗೊಳ್ತಕ್ಕಂಥದ್ದು. ಲೈಕ್ ಅವರಿಗೆ ರಿಸ್ಕ್ ಇರ್ತಕ್ಕಂಥ ಜಾಬ್ ಅವ್ರಿಗೆ ಅದಿಷ್ಟ ಖುಷಿ, ಅಂದ್ರೆ ಲೈಕ್ ಯಾರು ಮಾಡದಿಲ್ಲದೆ ಇರ್ತಕ್ಕಂಥ ಕೆಲಸ ಇವ್ರು ಮಾಡಕ್ಕೆ ಸ್ವಲ್ಪ ಮುನ್ನುಗ್ತಕ್ಕಂಥದ್ದು. ಏನೋ ಒಂದು ರಿಸ್ಕ್ ಇದೆ, ಅದನ್ನ ನಾನು ತಗೋತೀನಿ. ಒಬ್ರು ಡಾಕ್ಟರ್ ಇದ್ದಾರೆ, ನೈಟ್ ಶಿಫ್ಟ್ ಯಾರು ಸ್ವಲ್ಪ ರಿಸ್ಕ್ ತಗೊಳಲ್ಲ, ಹೈ ರಿಸ್ಕ್ ಕೇಸಸ್ ಎಲ್ಲ ಇರುತ್ತೆ, ಹೈ ರಿಸ್ಕ್ ಸರ್ಜರೀಸ್ ಇರುತ್ತೆ, ಎಮರ್ಜೆನ್ಸಿ ಕೇಸಸ್ ಎಲ್ಲ ಇರುತ್ತೆ, ಅದನ್ನ ಇವ್ರು ಡೀಲ್ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಆರನೇ ಮನೆ ಅದೊಂದು ಸ್ವಲ್ಪ ರೋಗದ ಮನೆ, 8 ರೋಗದ ಮನೆ, ಆಸ್ಪತ್ರೆಗಳ ಮನೆ ಅಂತ ಕರಿತೀವಿ, ಇವ್ರು ಡೀಲ್ ಮಾಡ್ತಕ್ಕಂಥದ್ದು. ಮತ್ತೆ ಇವರೇ ವಕೀಲರಾದ್ರೆ ಯಾರು ತಗೊಳ್ದಿರತಕ್ಕಂಥ ಕೇಸ್, ಎಲ್ಲರೂ ರಿಜೆಕ್ಟ್ ಮಾಡ್ತಕ್ಕಂಥ ಕಾಂಪ್ಲಿಕೇಟೆಡ್ ಕೇಸನ್ನ ಇವ್ರು ತಗೊಂಡು ಸಾಲ್ವ್ ಮಾಡ್ತಕ್ಕಂಥದ್ದು. ಲಾಯರ್ಸ್ ಏನಾರ ಆಗ್ಬಿಟ್ರೆ ಅಷ್ಟು ಡೆಪ್ತ್ ಆಗಿ ಇನ್ವೆಸ್ಟಿಗೇಟ್ ಮಾಡಿ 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 ಸಾಲ್ವ್ ಮಾಡ್ತಕ್ಕಂಥದ್ದು. ಆಮೇಲೆ ಇಲ್ಲಿ ಇನ್ನೊಂದೇನಾಯ್ತು ಅಂದ್ರೆ, ಇನ್ನೊಂದೇನಾಗುತ್ತೆ ಅಂದ್ರೆ ಡಿಟೆಕ್ಟಿವ್ಸ್ ಆದ್ರೆ ತುಂಬಾ ಎಕ್ಸಲೆಂಟ್ ಆಗಿ ಇನ್ವೆಸ್ಟಿಗೇಷನ್ ಮಾಡ್ತಕ್ಕಂಥದ್ದು, ಒಳ್ಳೆ one of the best investigating officers, one of the best spies, ಸ್ಪೈಗಳು, ಗೂಢಾಚಾರಿ ಅಂದ್ರೆ ನಿಗೂಢವಾಗಿ ಇನ್ಫಾರ್ಮೇಶನ್, ಸೀಕ್ರೆಟ್ ಇನ್ಫಾರ್ಮೇಶನ್ ಎಲ್ಲ ಕಲೆಕ್ಟ್ ಮಾಡಿ ಗೌರ್ಮೆಂಟಿಗೆ ಸಹಾಯ ಮಾಡ್ತಕ್ಕಂಥ ವ್ಯಕ್ತಿಗಳು. ಎಕ್ಸ್ಪೋಸ್ ಮಾಡೋದು ಅಂತ ಕರಿತೀವಿ. ಎಕ್ಸ್ಪೋಸ್, ಸಮಾಜದಲ್ಲಿ ಈ ತರ ಒಂದೇನೋ ನಡೀತಾ ಇದೆ, ಏನೋ ನಡೀತಾ ಇದೆ, ಅದು ಸಮಾಜದ ಕಣ್ಣಿಗೆ ಬಿದ್ದಿಲ್ಲ, ಅದನ್ನೇ ಆ ತರ ವಿಚಾರ ಎಲ್ಲ ಕಲೆಕ್ಟ್ ಮಾಡ್ಬಿಟ್ಟು ಅದನ್ನ ಎಕ್ಸ್ಪೋಸ್ ಮಾಡ್ತಕ್ಕಂಥದ್ದು ಈ ಒಂದು ಪ್ಲೇಸ್ಮೆಂಟ್ ಇಂಡಿಕೇಟ್ ಮಾಡುತ್ತೆ ವೀಕ್ಷಕರೇ. ನೆಕ್ಸ್ಟ್ ಇಲ್ಲಿ ಇನ್ ಟರ್ಮ್ಸ್ ಆಫ್ ಹೆಲ್ತ್ ಅಂತ ತಗೊಂಡಾಗ ಹೌದು, ಲಾಂಗ್ ಟರ್ಮ್ ಅದು ವಿಪರೀತ ರಾಜಯೋಗ ಆದ್ರೂ ಕೂಡ ಸ್ವಲ್ಪ ಲಾಂಗ್ ಟರ್ಮ್ ಒಂದ್ ಸ್ವಲ್ಪ ಕ್ರೋನಿಕ್ ಸಫರಿಂಗ್ ಕೊಡ್ತಕ್ಕಂಥ ಕಾಂಬಿನೇಷನ್ ಆಗುತ್ತೆ. ಇದ್ರ ಕಡೆ ಗಮನ ವಹಿಸ್ಬೇಕಾಗತ್ತೆ. ಇನ್ನೊಂದು ಹೇಳ್ತಾ ಇದ್ದೀನಿ, 8ನೇ ಮನೆ ಶನಿ ಅದೇನಾದ್ರೂ ಬಾಳ ಗ್ರಹದ ನಕ್ಷತ್ರದಲ್ಲಿ ಸಬ್ಲಾರ್ಡ್ ರಿಪೀಟ್ ಆಗಿದ್ರೆ, ಪ್ರಾಮಿನೆಂಟ್ ಗ್ರಹ ಅಂತ ಹೇಳ್ತೀವಿ, ಯಾವುದೇ ಒಂದು ಗ್ರಹ ಬೇರೆ ಗ್ರಹದ ನಕ್ಷತ್ರದಲ್ಲಿ ಸಬ್ಲಾರ್ಡ್ ಅಲ್ಲಿ ಬಹಳ ರಿಪೀಟ್ ಆಗಿದ್ರೆ that is the prominent planet in the horoscope.
ಸೊ ಅವಾಗ ಏನಾಗುತ್ತೆ ಅಂದ್ರೆ, ಈ ತರ ಒಂದು ಪ್ಲೇಸ್ಮೆಂಟ್ ಅಲ್ಲಿ ಶನಿ ಇದೆ ಅಂದ್ರೆ ಈಸಿ ಮನಿ, ಈಸಿಯಾಗಿ ಸಂಪಾದನೆ ಮಾಡ್ತಕ್ಕಂಥದ್ದು ಶನಿಗೆ ಇಷ್ಟ ಆಗಲ್ಲ. ಎಸ್ಪೆಷಲಿ ಎಂಟನೇ ಮನೆ ವಿಚಾರ. ಎಂಟನೇ ಮನೆ ಅಂದ್ರೆ ಆಬ್ಸ್ಟಿಕಲ್ ಮತ್ತೆ ಸ್ಟಕ್ ಆಗ್ತಕ್ಕಂಥದ್ದು ಅಂತ ಕರಿತೀವಿ. ಈ ತರ ಪ್ಲೇಸ್ಮೆಂಟ್ ಅಲ್ಲಿ ಶನಿ ಇದ್ದು ಅದೇನಾರ ಬೇರೆ ಗ್ರಹದ ನಕ್ಷತ್ರದಲ್ಲಿ ಸಬರಲ್ಲಿ ಬಹಳ ರಿಪೀಟ್ ಆಗಿತ್ತು ಅಂದ್ರೆ, ನಾವೇನಾರ ಸ್ಪೆಕ್ಯುಲೇಟಿವ್ ಗೇನ್ಸ್ ಕಡೆ ನಾವು ಗಮನ ಕೊಡ್ತಾ ಇದೀವಿ ಅಂದ್ರೆ ಶನಿಯಲ್ಲಿ ಬ್ರೇಕ್ ಹಾಕ್ಸುತ್ತೆ, ಸರಿಯಾಗಿ ಬ್ರೇಕ್ ಹಾಕ್ಸುತ್ತೆ. ನೀನ್ ದುಡಿತಾನೆ ಇಲ್ಲ, ಕರ್ಮನೇ ಮಾಡ್ತಾ ಇಲ್ಲ ನೀನು, ಆದ್ರೆ ದುಡ್ಡು ಬಯಸ್ತಾ ಇದೀಯಾ ಸುಮ್ಮನೆ ಕುತ್ಕೊಂಡು, ಅದೇಂಗಾಗತ್ತೆ? ಮರ್ಯಾದೆಯಿಂದ ಕರ್ಮ ಮಾಡು, ಆಮೇಲೆ ದುಡ್ಡು ತಗೋ. ಸ್ಪೆಕ್ಯುಲೇಷನ್ಗೆ ನಾನು ಆಸ್ಪದ ಕೊಡೋದಿಲ್ಲ, ಶನಿ ಹೇಳ್ತಕ್ಕಂಥ ಡೈಲಾಗ್. ಎಸ್ಪೆಷಲಿ ಅದೇನಾರ ಜಾತಕದಲ್ಲಿ ಪ್ರಾಮಿನೆಂಟ್ ಪ್ಲಾನೆಟ್ ಆಗಿದೆ, ಪ್ರಾಮಿನೆಂಟ್ ಪ್ಲಾನೆಟ್ ಆಗಿದ್ದರೆ. ಸೊ ಇದಾಗಿತ್ತು ಇವತ್ತಿನ ಒಂದು ವಿಚಾರ. ನೆಕ್ಸ್ಟ್ ಎಪಿಸೋಡಲ್ಲಿ ಮುಂದಿನ ಲಗ್ನಗಳ ಬಗ್ಗೆ ಮಾತಾಡ್ತೀನಿ ಅಂತ ಈ ಒಂದು ಎಪಿಸೋಡ್ನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಮಸ್ಕಾರಗಳು.